Kannada Bigg Boss season ಹನ್ನೆರಡರ ಶೋ ನಿಲ್ಲಿಸಲಾಗಿದೆ. ಶೋ ನಡೆಯುತ್ತಿದ್ದ ಸ್ಟುಡಿಯೋಗೆ ಬೀಗ ಹಾಕಿದೆ ಸರ್ಕಾರ. ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು the updated Kannadiga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕು ಬಿಡದಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುವ ಜಾಲಿವುಡ್ ಸ್ಟುಡಿಯೋ ಅನ್ನೋ ಒಂದು ಜಾಗದಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇದೆ. ಈ ಜಾಗ ಸುಮಾರು ಮೂವತ್ತರಿಂದ ಮೂವತ್ತೈದು ಎಕರೆ ಇದ್ದು ಇಲ್ಲಿ ಬಿಗ್ ಬಾಸ್ ಸೆಟ್ ಹಾಕಿದರೆ ಜೊತೆಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇದೆ. ಈ ಬಿಗ್ ಬಾಸ್ ಸೀಸನ್ ಹನ್ನೆರಡು ನಿಮ್ಗೆ ಗೊತ್ತಿರೋ ಹಂಗೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸ್ಟಾರ್ಟ್ ಆಗಿತ್ತು. ಈಗಾಗಲೇ ಒಂದು ವಾರ ಕಳೆದಿದೆ, ಒಂದು ಎಲಿಮಿನೇಷನ್ ಕೂಡ ಆಗಿದೆ. ಕಿಚ್ಚ ಸುದೀಪ್ ಅವರು ಯಥಾ ರೀತಿ ನಿರೂಪಕರಾಗಿ ಮುಂದುವರೆದಿದ್ರು. ಈಗ ಎರಡನೇ ವಾರ ನಡೀತಾ ಇತ್ತು. ಅಷ್ಟರಲ್ಲಿ ಈ ಸ್ಟುಡಿಯೋಗೆ ಬೀಗ ಹಾಕಲು ಸರ್ಕಾರ ತೀರ್ಮಾನ ತಗೊಂಡಿದೆ. ಕಾರಣ ಏನಪ್ಪಾ ಅಂತಂದ್ರೆ ಈ ಜಾಲಿವುಡ್ ಸ್ಟುಡಿಯೋ ಏನಿದೆ, ಇವರು ಕೆಲವೊಂದು ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಅಂತ. ಏನು ಅಂತಂದ್ರೆ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಜಾಲಿವುಡ್ ಸ್ಟುಡಿಯೋಸ್ಗೆ ನೋಟಿಸ್ ಹೋಗಿರುತ್ತೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಸಮರ್ಪಕವಾದ ಒಂದು ತ್ಯಾಜ್ಯ ನೀರು ಸಂಸ್ಕಾರ ಘಟಕನ ನಿರ್ಮಾಣ ಮಾಡಿಲ್ಲ. ಅಂದ್ರೆ ಏನಂತಂದ್ರೆ ಬಳಸಿದ ನೀರನ್ನು ನಾವು ಸಂಸ್ಕರಿಸಿ ನಾವು ಹೊರಗಡೆ ಬಿಡಬೇಕು ಪರಿಸರಕ್ಕೆ, ಮತ್ತು ಬಳಸಿದ ನೀರನ್ನು ಶುದ್ಧೀಕರಿಸಿ ಪುನಃ ಪುನರ್ ಬಳಕೆಗೆ ಆಗುವಂತೆ ನೋಡ್ಕೊಬೇಕು. ಈ ಎರಡಕ್ಕೂ ಅಲ್ಲೊಂದು ವ್ಯವಸ್ಥೆ ಏನು ಇಲ್ಲ. ಒಂದು S T P sewage sewage treatment plant ಅಂತ ಏನು ಹೇಳ್ತೀವಿ ಅದು ಕೂಡ ಅಲ್ಲಿ ಇಲ್ಲ. ಮತ್ತು ಸಾಕಷ್ಟು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಹಾಗೆ ಪರಿಸರಕ್ಕೆ ಹಾಕ್ತಾ ಇದ್ದಾರೆ. ಇದರಿಂದ ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಮತ್ತು ಪರಿಸರ ಇಲಾಖೆಯಿಂದನೂ ಕೂಡ ಇದಕ್ಕೆ ನೋಟಿಸ್ ಬಂದಿದೆ. ಇಷ್ಟಲ್ಲದೆ ತಮಗೆ ಗೊತ್ತಿರುವಂತೆ ಇದು ನಾವೇನು ಪ್ಲ್ಯಾನ್ ಏನಿರುತ್ತೆ, ಪ್ಲ್ಯಾನ್ ಅಥವಾ ಡ್ರಾಯಿಂಗ್ಸ್ ಏನಿರುತ್ತೆ ಅದಕ್ಕೆ ನಾವು ಅಪ್ರೂವಲ್ಸ್ನ ಪಡ್ಕೊಬೇಕಾಗಿರುತ್ತೆ. ಈಗ ರಿಲೇಟೆಡ್ ಅಲ್ಲೇನು ಲೋಕಲ್ ಅಥಾರಿಟಿಗಳಿಂದ ಒಂದೇನು ಅಪ್ರೂವಲ್ ಕೂಡ ತಗೊಂಡಿಲ್ಲ. ಜನರೇಟರು ಮತ್ತು ಸೆಟ್ಸ್ ಕೂಡ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೂ ಕೂಡ ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ಬೆಸ್ಕಾಮಿಂದನೂ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ. ಶೋಗೋಸ್ಕರ ದೊಡ್ಡ ದೊಡ್ಡ ಜನರೇಟರ್ ಸೆಟ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೂ ಕೂಡ ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ಇದರಿಂದ ಬೆಸ್ಕಾಂ ಕೂಡ ಈಗಾಗಲೇ ವಿದ್ಯುತ್ ಕಡಿತಕ್ಕೆ ಸೂಚನೆಯನ್ನು ನೀಡಿತ್ತು. ಸೊ ಈ ಪ್ರಕಾರವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಷ್ಟು ನೋಟಿಸ್ ಕೊಟ್ಟಿದ್ರು ನೀವು ಎಚ್ಚೆತ್ಕೊಂಡಿಲ್ಲ. ಮೌಖಿಕವಾಗಿ ಕೂಡ ಎಚ್ಚರಿಸಿದ್ರು ಅನ್ನೋ ಮಾತು ಕೂಡ ಇದೆ, ಆವಾಗಲೂ ಕೂಡ ಎಚ್ಚೆತ್ಕೊಂಡಿಲ್ಲ. ಹೀಗಾಗಿ ಅಲ್ಲಿನ ಜಿಲ್ಲಾಧಿಕಾರಿ ಇದರ ಬಗ್ಗೆ ಒಂದು ವರದಿಯನ್ನು ನೀಡಿ ಜಿಲ್ಲಾಡಳಿತ ಕೂಡ ಚರ್ಚೆ ಮಾಡಿ ಈಗ ನಿಯಮವನ್ನು ಉಲ್ಲಂಘಿಸಿದ ಕಾರಣಕ್ಕೆ ಜಾಲಿವುಡ್ ಸ್ಟುಡಿಯೋಸ್ಗೆ ನೋಟಿಸ್ ಕೊಟ್ಟು ಬೀಗ ಮುದ್ರೆ ಹಾಕೋದಿಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಮಂಗಳವಾರ ಮಹರ್ಷಿ ವಾಲ್ಮೀಕಿ ಜಯಂತಿ ಇದ್ದಿದ್ದ ಕಾರಣ ಒಂದು ಗೌರ್ಮೆಂಟ್ ರಜೆ ಇರುತ್ತೆ. ಆದರೂ ಕೂಡ ಈ ಬಗ್ಗೆ ನೋಟಿಸ್ ಹೊರಡಿಸಿ ಜಾಲಿವುಡ್ ಸ್ಟುಡಿಯೋಸ್ಗೆ ತಲುಪಿಸಿದಾಗ ನೋಟಿಸ್ ತಗೊಳ್ಳೋದಿಕ್ಕೆ ತಯಾರಿಲ್ಲದೆ ಉದ್ದಟತನ ತೋರಿದ್ದಾರೆ ಜಾಲಿವುಡ್ ಸ್ಟುಡಿಯೋಸ್ನವರು. ಆದರೆ ರಾಮನಗರ ತಾಲೂಕಿನ ತಹಸೀಲ್ದಾರ್ ತೇಜಸ್ವಿನಿ ಮತ್ತು ಸ್ಥಳೀಯ ಬಿಡದಿ ಪೊಲೀಸ್ ನೇತೃತ್ವದ ತಂಡ ನಿನ್ನೆ ಜಾಲಿವುಡ್ ಸ್ಟುಡಿಯೋಸ್ಗೆ ಹೋಗಿ ನೋಟಿಸ್ ಕೊಟ್ಟು ಬೀಗ ಮುದ್ರೆ ಹಾಕಿದ್ದಾರೆ. ಮತ್ತೆ ಸಂಜೆ ಏಳು ಗಂಟೆ ಏಳುವರೆ ಅಷ್ಟರಲ್ಲಿ ಸ್ಟುಡಿಯೋ ಒಳಗಡೆ ಇರೋರೆಲ್ಲ ಜಾಗ ಖಾಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಇದ್ರ ಪ್ರಕಾರವಾಗಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನು ಕೂಡ ಹೊರಗಡೆ ಕರ್ಕೊಂಡ್ ಬಂದಿದ್ದಾರೆ. ಇದರಲ್ಲಿ ಬಿಗ್ ಬಾಸ್ ಕೂಡ ಅಲ್ಲ, ಅಲ್ಲೊಂದು ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇತ್ತು. ಸೊ ಅಲ್ಲಿದ್ದಂಥ ಒಂದು ಜನರನ್ನ ಮತ್ತೆ ಈ ಅಮ್ಯೂಸ್ಮೆಂಟ್ ಪಾರ್ಕ್ ಒಳಗಡೆ ಆಗಿರ್ಬೋದು, ಬಿಗ್ ಬಾಸ್ ಒಳಗಡೆ ಆಗಿರ್ಬೋದು, ಕೆಲಸ ಮಾಡುತ್ತಿದ್ದಂಥ ಎಲ್ಲ ಸಿಬ್ಬಂದಿ ವರ್ಗದವ್ರನ್ನ ಕೂಡ ಹೊರಗಡೆ ತರಲಾಗಿದೆ. ಈಗಾಗಲೇ ಅಲ್ಲಿದ್ದ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳನ್ನ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ಇಲ್ಲಿ ಚಾನಲ್, ಖಾಸಗಿ ಚಾನಲ್ ಬಿಗ್ ಬಾಸ್ ಶೋ ಏನು ನಡೆಸ್ತಿತ್ತು, ಆ ಚಾನಲ್ದೇನು ಪಾತ್ರ ಇಲ್ಲ ಇಲ್ಲಿ, ಈ ಚಾನಲ್ದೇನು ತಪ್ಪಿಲ್ಲ. ಇಲ್ಲಿ ಕಂಪ್ಲೀಟ್ಲಿ ಹೊಣೆಗಾರಿಕೆ ಏನಿದ್ರು ಜಾಲಿವುಡ್ ಸ್ಟುಡಿಯೋಸ್, ಯಾವ ಸ್ಟುಡಿಯೋ ಆ ಸ ಪ್ರೋಗ್ರಾಮ್ ನಡೆಸ್ತಿತ್ತು ಆ ಸ್ಟುಡಿಯೋಸಿಂದ ಇಲ್ಲಿ ತಪ್ಪ ತಪ್ಪಾಗಿರೋದ್ರಿಂದ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಇದರ ಸಂಪೂರ್ಣ ಹೊರೆಯನ್ನು ಸ್ಟುಡಿ ಜಾಲಿವುಡ್ ಸ್ಟುಡಿಯೋಸೇ ಹೊರಬೇಕಾಗಿದೆ. ಇನ್ನು ಬಿಗ್ ಬಾಸ್ ವಿಷಯಕ್ಕೆ ಬಂದರೆ ಕೆಲವರು ಈ ಶೋ ಸ್ಥಗಿತಗೊಂಡಿರೋದಕ್ಕೆ ಖುಷಿ ವ್ಯಕ್ತಪಡಿಸಿದರೆ ಕೆಲವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ ಏನಂತಂದ್ರೆ ಒಂದು ಮನರಂಜನಾ ಶೋ, ಎಲ್ಲರೂ ಇಷ್ಟಪಡ್ತಿದ್ದಂಥ ಒಂದು ಶೋ ನಿಂತಿರೋದಕ್ಕೆ ಬೇಸರ ಆಗಿದೆ. ಕೆಲವೊಬ್ಬರು ಇದು ಬರೀ ಜಗಳ, ಇದರಲ್ಲೇನು ಒಂದು ಸಂದೇಶ ಇಲ್ಲ, ಇದರಲ್ಲಿ ಏನು ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಅವ್ರು ಜಗಳ ಆಡೋದನ್ನೇ ನಾವು ನೋಡಬೇಕು, ಮತ್ತು ಈ ಸೀಸನ್ ಅಷ್ಟಾಗಿ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಿಲ್ಲ, ನಿಂತಿದ್ದು ನಿಂತೋಗಿದ್ದೆ ಒಳ್ಳೇದಾಯಿತು ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮುಂದುವರಿಯುತ್ತಾ ಇಲ್ಲ ಅಂತ ಹೇಳೋದಕ್ಕೆ ಈಗಲೇ ಹೇಳೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಈಗ ಸರ್ಕಾರದ ಕ್ರಮವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗ್ತೀವಿ ಅಂತ ಈಗಾಗಲೇ ಸ್ಟುಡಿಯೋಸ್ ಅಥವಾ ಬಿಗ್ ಬಾಸ್ ತಂಡ ಹೇಳಿದ್ದಾರೆ. ಬಟ್ ಇಷ್ಟು ಬೇಗ ಈ ಈ ಕೇಸ್ ಬಗೆಹರಿಯಲ್ಲ ಅಂತ ಕಾಣಿಸ್ತಾ ಇದೆ. ಯಾಕೆಂದ್ರೆ ಮೊದಲೇ ಎಚ್ಚೆತ್ಕೊಂಡಿದ್ರೆ ಒಂದು ಪರ್ಮಿಷನ್ ತಗೊಂಡು ಮಾಡ್ಬೋದಿತ್ತು. ನೆಕ್ಸ್ಟ್ ಹೈಕೋರ್ಟ್ಗೆ ಹೋಗಿ ಅಲ್ಲಿ ರಿಲೀಫ್ ತಗೊಂಬಂದು ಅಲ್ಲಿ ಮತ್ತೆ ಸ್ಟಾ ಸ್ಟಾರ್ಟ್ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ. ಅಥವಾ ಇನ್ನೊಂದು ಸೆಟ್ ನಿರ್ಮಾಣ ಮಾಡೋದಕ್ಕೂ ಇಲ್ಲ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೂ ಈಗ ಲೇಟ್ ಆಗುತ್ತೆ. ಇಲ್ಲಂತೂ ಮಾಡೋಕ್ಕೆ ಅವಕಾಶ ಇಲ್ಲ. ಏನಾಗುತ್ತೋ ನೋಡಬೇಕು. ಇದೇನು ಕಾರ್ಯಕ್ರಮ ಸಂಪೂರ್ಣವಾಗಿ ನಿಂತೋಗುತ್ತಾ, ಇಲ್ಲಾಂದ್ರೆ ಇನ್ನು ಎಷ್ಟು ದಿನಗಳ ಬ್ರೇಕ್ ತಗೊಳುತ್ತೆ, ಇಲ್ಲ ಅಷ್ಟು ದಿನನೂ ಹೋಟೆಲಲ್ಲೇ ಇಟ್ಕೊಂತಾರ, ಇಲ್ಲ ಸದ್ಯಕ್ಕೆ ಸ್ಟಾಪ್ ಮಾಡಿ ಕಂಟೆಸ್ಟೆಂಟ್ಸ್ನೆಲ್ಲ ಮನೆಗೆ ಕಳಿಸಿ ಆಮೇಲೆ ಸ್ಟಾರ್ಟ್ ಮಾಡ್ತಾರಾ, ಏನಾಗುತ್ತೆ ಅಂತ ಕಾದ್ ನೋಡಬೇಕು. ಕೋವಿಡ್ ಬಂದಾಗಲೂ ಒಂದ್ಸಲ ಈ ರೀತಿ ಆಗಿದ್ದಾಗ ಸ್ವಲ್ಪ ದಿನಗಳ ಕಾಲ ಕಂಟೆಸ್ಟೆಂಟ್ಸ್ನ ಹೋಟೆಲಲ್ಲೇ ಇಟ್ಕೊಂಡು ಅದಾದ್ಮೇಲೆ ಮತ್ತೆ ರೀಸ್ಟಾರ್ಟ್ ಮಾಡಿದ್ರು. ಬಟ್ ಈ ಬಾರಿ ಆ ಥರ ಸಾಧ್ಯತೆ ಕಾಣ್ತಾ ಇಲ್ಲ. ಒಟ್ಟು ಸ್ಟುಡಿಯೋಸ್ನ ಒಂದು ಅಂದ್ರೆ ಸ್ಥಳೀಯ ಪ್ರಾಧಿಕಾರದಿಂದ ಒಂದು ಎನ್ ಒ ಸಿ ಪಡೆಯೋದಾಗಿರ್ಬೋದು, ಒಂದು ಅಪ್ರೂವಲ್ಸ್ ಪಡೆಯೋದಾಗಿರ್ಬೋದು, ಜನಪ್ರಿಯ ಶೋ ಬಿಗ್ ಬಾಸ್ನ ನಿಲ್ಲಿಸಬೇಕಾಗಿರೋದು ಒಂದು ದುರದೃಷ್ಟಕರ ಅಂತ ಹೇಳ್ತಾ ಮುಂದೆ ಏನಾಗುತ್ತೆ ಅದ್ರ ಬಗ್ಗೆ ಅಪ್ಡೇಟ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.